ಸೋಷಲ್ ಆಗಿ
ಎಲ್ಲ ಇದೆಲ್ಲ ಅನ್ಸುತ್ತ ನನಗೆ.
ಏ ಗೂಬೆ, ಸೌಂಡ್ ಆಫ್ ಮಾಡ್ಬಿಟ್ಟು ಹೋಗು. Hi guys,
Welcome to DinkuRinku YouTube channel.
YouTube channel.
ಇವತ್ತು ನಮ್ಮ ಲೊಕೇಶನ್ ಕಿಚನ್ಗೆ ಇಟ್ಕೊಂಡಿದ್ದೀವಿ. ಏನು ಮಾಡ್ತಾ ಇದ್ದೀವಿ ಅಂತಂದರೆ,
ಇವತ್ತು ನಾವು ಮಶ್ರೂಮ್ ಬಿರಿಯಾನಿ ಮಾಡೋಣ ಅಂತ ಇದ್ದೀವಿ. ಸೊ ಬನ್ನಿ ಸ್ಟಾರ್ಟ್ ಮಾಡುವ.
ಓಕೆ,
ಫಸ್ಟು ಇಂಗ್ರೀಡಿಯೆಂಟ್ಸ್ ಹೇಳ್ಬೇಕಲ್ಲ.
ಇಂಗ್ರೀಡಿಯೆಂಟ್ಸ್ ಹೇಳ್ಬಿಡೋಣ.
ಹ್ಞೂ
ಫಸ್ಟ್ ನಾವು ಮಶ್ರೂಮ್ನ ಮ್ಯಾರಿನೇಟ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿವಿ, ಅದನ್ನು ಸ್ಟಾರ್ಟ್ ಮಾಡ್ಕೊಳ್ಳೋಣ.
ಎಸ್, ಓಕೆ. ಸೊ ಫಸ್ಟ್ ನಾವಿವಾಗ ಮಶ್ರೂಮ್ನ ಮ್ಯಾರಿನೇಟ್ ಮಾಡಬೇಕು. ಮ್ಯಾರಿನೇಟ್ ಮಾಡೋದಕ್ಕೆ ಅದಕ್ಕೆ ಫ್ರೈಡ್ ಆನಿಯನ್ಸ್ ಹಾಕಬೇಕು. ಸೊ ಇವಾಗ ನಾವು ಆನಿಯನ್ಸ್ನ ಫ್ರೈ ಮಾಡೋಣ ಬನ್ನಿ.
ಬಾಣಲೆ ಇಟ್ಕೊಂಡು
ಎಣ್ಣೆ ಸ್ವಲ್ಪ ಕಾಯಿಲಿ.
ಇಲ್ಲೇ ಒಂದು ಹಾಕು, ಬಿಸಿಯಾಗಿದೆ ನೋಡು.
ಆಗಿದೆ ಅನ್ಸುತ್ತೆ ಅಲ್ಲ?
ಹ್ಞೂ
ಹಾಕ್ಲಾ?
ಹಾಕು. ನೋಡ್ತೀನಿ, ಅಷ್ಟೇ ಅಷ್ಟು ಎಣ್ಣೆಯಲ್ಲಿ ಕರಿತೀನಿ, ಅಷ್ಟೇ ಸಾಕು ಅಂತ ಅಂದ್ಲು. ನೋಡೋಣ, ಅಂಟ್ಕೋಬೇಕು ತಳಕ್ಕೆ ಮಾಡೋದು. ನಮ್ಮ ಫ್ರೈಡ್ ಆನಿಯನ್ ರೆಡಿ ಆಗ್ತಾ ಇದೆ. ಇವಳು ಸೀದ್ಸಿ ಸೀದ್ಸಿ ಈ ರೇಂಜಿಗೆ ಮಾಡಿಸಿದಾಳೆ.
ಒಟ್ನಲ್ಲಿ ಫ್ರೈಡ್ ಆನಿಯನ್ಸ್ ರೆಡಿ ಆಗಿದೆ. ಈಗ ಮ್ಯಾರಿನೇಟ್ ಮಾಡುವ ಬನ್ನಿ.
So next fried onions ready ಆಯಿತು. ಇವಾಗ ನಾವು ಮ್ಯಾರಿನೇಟ್ ಮಾಡ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡೋಣ. ಫಸ್ಟು ನಾನು ಇಲ್ಲಿ ವಾಶ್ ಮಾಡಿ ಮಶ್ರೂಮ್ ಇಟ್ಕೊಂಡಿದ್ದೆ, ಅದನ್ನ ಹಾಕ್ಕೊಳ್ತಾ ಇದ್ದೀನಿ. ಇದಾದಮೇಲೆ ಇದಕ್ಕೆ ಉಪ್ಪು ಹಾಕ್ಕೊತಾ ಇದ್ದೀನಿ. ಫುಲ್ ತೋರಿಸ್ಬೇಡ, ಇಷ್ಟೇ ತೋರಿಸೆ.
ಮತ್ತೆ ನೋಡ್ತೀವಲ್ಲ.
ಆದಮೇಲೆ ಇದಕ್ಕೆ ಎಲ್ಲ ತರಹದ ಪೌಡ್ರ್ಗಳು ಹಾಕ್ಕೊಳ್ಳೋಣ. ಚಿಲ್ಲಿ ಪೌಡರ್, ಧನಿಯಾ ಪೌಡರ್, ಧನಿಯಾ ಪೌಡರ್ ಜಾಸ್ತಿನೇ ಹಾಕ್ಬೇಕು. ಕಸೂರಿ ಮೇಥಿನ ಲಾಸ್ಟಲ್ಲಿ ಹಾಕೋಣ. ಆಮೇಲೆ ಒಂದು ಸ್ವಲ್ಪ ಅರಿಶಿನ,
ಕಲರ್ಫುಲ್ಲಾಗಿ ಕಾಣ್ತಾ ಇದೆ.
ಆಮೇಲೆ ಇದಕ್ಕೆ ಚೂರು ಮೊಸರು ಹಾಕ್ಕೊಂಡು ನಮ್ಮ ಫ್ರೈಡ್ ಆನಿಯನ್ಸ್ ಆಫ್ ಮಾಡು. ಆಮೇಲೆ ಇದಕ್ಕೆ ನಾವು ಅವಾಗಲೇ ರುಬ್ಬಿಟ್ಕೊಂಡಿದ್ದಂಥ ಮಿಕ್ಸ್ ಶುಂಠಿ ಬೆಳ್ಳುಳ್ಳಿ ಅದು ಆಲ್ರೆಡಿ ಇದೆ, ಅದನ್ನು ನೋಡ್ಕೊಳ್ಳಿ. ಆಮೇಲೆ ಒಂದು ಸ್ವಲ್ಪ ಕಸೂರಿ ಮೆಥಿ ಹಾಕ್ಕೊಳ್ಳೋಣ. ಒಂದು ಮ್ಯಾರಿನೇಟ್ ಮಾಡ್ಕೊಳ್ಳೋಣ. ಮಾಡ್ಕೊತೀನಿ ಮಶ್ರೂಮ್ನ ಪಾಸ್ ಮಾಡ್ಕೊ.
ಕಲ್ಸು.
ಹಾಂ, ಸೊ ಇವಾಗ ನಮ್ಮದು ಮ್ಯಾರಿನೇಷನ್ ಮುಗ್ದಿದೆ. ಇದನ್ನು ಸೈಡಿಗೆ ಫಿಫ್ಟೀನ್ ಮಿನಿಟ್ಸ್ ಎತ್ತಿಟ್ಬಿಡ್ತೀನಿ, ಬೇರೆ ಕೆಲಸ ಮಾಡ್ತೀನಿ. ಸೊ ಇವಾಗ ಅಕ್ಕಿ ನೆನ್ಸಕ್ಕಿಡಬೇಕು. ಅಕ್ಕಿ ಪಾತ್ರೆ
ಹ್ಞೂ
ನಾವು ಆಲ್ರೆಡಿ ಆನಿಯನ್ ಟೊಮ್ಯಾಟೊ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ವಿ. ತೊಳ್ಕೊಡು. ಅವಳು ಇವಾಗ ಅಕ್ಕಿನ ನೆನ್ಸಕ್ಕೆ ಇಡ್ತಾ ಇದ್ದಾಳೆ.
ಹ್ಞೂ
ಅಕ್ಕಿನ ನೆನ್ಸಿಡೋಕ್ಕೆ ಸೈಡ್ಗೆ ಇಟ್ಕೊತೀವಿ. ಸೊ ನಾವು ಇವಾಗ ಪಾತ್ರೆ ಇಟ್ಕೊಂಡಿದ್ದೀವಿ. ಇದೇ ಪಾತ್ರೆಯಲ್ಲಿ ನಾವಿವಾಗ ಬಿರಿಯಾನಿ ಮಾಡ್ತಾ ಇರೋದು.
ಎಸ್.
ಪಾತ್ರೆ ಬಿಸಿ ಆಗಲಿ. ಫೋನ್ ಎತ್ತಮ್ಮ ಆ ಕಡೆ. ಪಾತ್ರೆ ಬಿಸಿ ಆದ ತಕ್ಷಣ ಎಣ್ಣೆ
ಆಮೇಲೆ ಗೀ.
ಹ್ಞೂ
ಅದೇ.
ಬಿಸಿ
ಹೌದಾ?
ಇದು ಬರುತ್ತೆ ಜೊತೆಗೆ. ಸೊ ನಾವು ಆವಾಗಲೇ ಕರ್ದು ಇಟ್ಕೊಂಡಿದ್ದ ಎಣ್ಣೆನೇ ಚೂರಿತ್ತು, ಅದನ್ನೇ ಹಾಕ್ಕೊತಾ ಇದ್ದೀವಿ ನಾವು.
ಘೀ ಥರ ಇದೆ.
ಇಲ್ಲೇ ಇತ್ತು ತಗೋ. ಆಮೇಲೆ ಇವಾಗ ಘೀ ಹಾಕು ಒಂದು ಸ್ಪೂನ್.
ಆ್ಯಂಡ್ ಸ್ವಲ್ಪ ಘೀ ಆ್ಯಡ್ ಮಾಡೋಣ.
ಇದು ಮಸಾಲೆ ಐಟಮ್ಸ್ ಮಸಾಲೆ ಐಟಮ್ಸ್ ಒಂದು, ಇನ್ನೊಂದು ಸ್ಪೂನ್.
ಎಷ್ಟು ಹಾಕ್ಲೆ? ಅಲ್ಲಿ ಅಲ್ಲಿ ಓಪನ್ ಮಾಡೋ ಪಿಂಕ್ ಕಲರ್ ಸಿಗುತ್ತೆ. ಘೀ ಹಾಕಿದ್ದೀನಿ
ಆಮೇಲೆ ಬೇಸಿಕ್ ಸ್ಪೈಸಸ್ ಹಾಕ್ಕೊಳ್ಳೋಣ. ಎಲೆ, ಉಪ್ಪು ಅಂತ ಇಲ್ಲಿ
ಫ್ರೈ ಮಾಡೋಕ್ಕೆ.
ಜೀರಿಗೆ ಕೊಡು. ಅಶ್ವಿತಾ, ಫ್ರೈ ಮಾಡೋಕ್ಕೆ ಇಲ್ಲಿ ಬಿಡು, ಇದೆ ಇದು ಜೀರಿಗೆ.
ಜೀರಿಗೆ ಎಲ್ಲಿದೆ? ಸಾಸಿವೆ ಬೇಡ.
ಸಾಸಿವೆ ಸಾಸಿವೆ ಬೇಡ, ಬೇಕಾ?
ಏ ಜೀರಿಗೆ ನಹಿ ಹೈ.
ಏ ಸೊ ನಮ್ಮ ಏನು ಹಿಂಗೆ ಕಾಣ್ತಾ ಇದೆ ನೋಡೋಣ.
ಜೀರಿಗೆ ಎಲ್ಲಿದೆ ನೋಡು.
ಇದಕ್ಕೆ ಇವಾಗ ನಾನು ಆನಿಯನ್ ಆ್ಯಡ್ ಮಾಡ್ಕೊತಾ ಇದ್ದೀನಿ.
ಸಿ this is ಜೀರಿಗೆ.
ಹಾಂ
ಸಾಕಾ?
ಸಾಕು. ಹ್ಞೂ
ಗೈಸ್, ನಂಗೊಂದು ಡೌಟ್ ಇದೆ, ಏನಂದರೆ ಮಶ್ರೂಮ್ ವೆಜ್ಜಾ ನಾನ್ ವೆಜ್ಜಾ ಅಂತ. ಸೊ ಇವಳು ಹೇಳ್ತಿದ್ದಾಳೆ ಮಶ್ರೂಮ್ ವೆಜ್ ಅಂತ.
ಹಾಂ,
ಸೊ ನೀವು ಕಮೆಂಟ್ ಮಾಡಿ ಮಶ್ರೂಮ್ ವೆಜ್ಜಾ ಅಥವಾ ನಾನ್ ವೆಜ್ಜಾ ಅಂತ.
ಈ ಕ್ವಶನ್ ಏನಕ್ಕೆ ಬಂತು ಅಂತ ಅಂದರೆ, ನಾವು ಅಂದ್ಕೊಂಡ್ವಿ ಏನಾದರೂ ಒಂದು ಮಾಡೋಣ ಅಂತ ಹೇಳಿ. ಅದಕ್ಕೆ ಇದು ಕಾರ್ತಿಕ್ ಮಾಸ, ಸೊ ಯಾರು ನಾನ್ ವೆಜ್ ತಿನ್ನಲ್ಲ ನಮ್ಮ ಕ ಹಿಂದೂಯಿಸಮಲ್ಲಿ.
ಹೌದು ಹೌದು,
ಸೊ ನಾವು ನಾನ್ ವೆಜ್ ತಿನ್ನಲ್ಲ. ಸೊ ಅದಕ್ಕೆ ಅದ್ರ ಬದಲು ನಾನು ಮಶ್ರೂಮ್ ಬಿರಿಯಾನಿ ಮಾಡೋಣ ಅಂತ ಅಂದಿದ್ದಕ್ಕೆ ಇವಳು ಅದು ನಾನ್ ವೆಜ್ ಅಲ್ವಾ ಅಂತ ಕೇಳಿದ್ಲು. ಅದಕ್ಕೆ ಇಲ್ಲ ಅಂತ ಹೇಳಿ ನಾನು ಇದನ್ನ ಮಾಡೋಣ ಅಂತ ಅಂದ್ಕೊಂಡೆ. ಕಮೆಂಟ್ ಮಾಡಿ ಮಶ್ರೂಮ್ ವೆಜ್ಜಾ ನಾನ್ ವೆಜ್ಜಾ ಅಂತ.
ನಾನ್ ವೆಜ್ಜಾ ಅಂತ. ನೆಕ್ಸ್ಟ್ ಇದಕ್ಕೆ ಏನು ಆ್ಯಡ್ ಮಾಡಬೇಕು?
Tomato.
Tomato. Next we are adding tomatoes. ಹಾಕ್ಲಂಗೆ
ಹ್ಞೂ ಇವಾಗ ಟೊಮೆಟೊ ಸ್ವಲ್ಪ ಬೇಯಲಿ ಅಂತ ಹೇಳಿ ಬಿಡೋಣ. ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೀನಿ.
ಒಂದು ಸ್ಪೂನ್.
ಹಾಂ, ಸೊ ಇವಾಗ ಫೈವ್ ಮಿನಿಟ್ಸ್ ಆದಮೇಲೆ ಬರ್ತೀವಿ.
A few moments later.
So guys, welcome back again. <laughs> ನಾವು ಮತ್ತೆ ಬಂದಿದ್ದೀವಿ.
ಎಸ್.
ಇವಾಗ ನೋಡೋಣ ಏನಾಗಿರುತ್ತೆ ಅಂತ ಹೇಳಿ. ಇನ್ನೂ ಬೇಯಬೇಕಲ್ಲ ಟೊಮೆಟೊ, ಇನ್ನೂ ಫುಲ್ ಮ್ಯಾಶ್ ಆಗಬೇಕು.
ಹ್ಞೂ
ನೋಡೋಣ. ಅಲ್ಲಿವರೆಗೂ ಏನಾದರೂ ಹಾಡೋಣ ಹರ್ಷಿತಾ?
ನಾವೇ ಮ್ಯಾಶ್ ಮಾಡೋಣ. ನೀನು ಹಾಡು, you are a great singer.
ಹಾಂ, ನಾವು ಲಾಸ್ಟ್ ವಿಡಿಯೋದಲ್ಲಿ ಡಿಂಕು ಯಾರು ರಿಂಕು ಯಾರು ಅಂತ ರಿವೀಲ್ ಮಾಡಿರಲಿಲ್ಲ.
ಹ್ಞೂ
ಸೊ ಇವಾಗ ರಿವೀಲ್ ಮಾಡ್ತೀವಿ. ಯಾರು ರಿಂಕು?
ಇವಳು ಡಿಂಕು, ನಾನು ರಿಂಕು.
ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದು ಆಲ್ರೆಡಿ ಏನಂತ, ರಿಂಕು ಅಂತ ಆಲ್ರೆಡಿ ಒಬ್ಬರ ಹೆಸರಿತ್ತು ಹೆಸರಿತ್ತು ಅದೇ ಥರ ನಂದು ಹೆಸರು ಡಿ ಇಂದ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿ ಇವಳು ಡಿಂಕು ಅಂತ ಇಟ್ಕೋ, ಏನೂ ಆಗಲ್ಲ, ಯೂಟ್ಯೂಬ್ ಚಾನಲ್ ಹಂಗಿಡೋಣ ಅಂತ ಹೇಳಿ ಮಾಡ್ಕೊಂಡಿದ್ದ ಕತೆ.
ಹ್ಞೂ ಎಸ್, ಹೌದು.
ಸೊ ಟೊಮ್ಯಾಟೋಸ್ ಇನ್ನೂ ಬೇಯಬೇಕು, ಏನು ಮಾಡೋಣ?
ಅದು ಬೇಯಲಿ. ನಾನು ಸ್ವಲ್ಪ ಕ್ವಶನ್ಸ್ ರೆಡಿ ಮಾಡ್ಕೊಂಡು ಬಂದಿದ್ದೀನಿ. ಏನಂದರೆ ಇವತ್ತು ಕನ್ನಡ ರಾಜ್ಯೋತ್ಸವ ಆಗಿರೋದ್ರಿಂದ ಸ್ವಲ್ಪ ನಮ್ಮ ಧನುಶ್ರೀ ಅವರಿಗೆ ಕ್ವಶನ್ಸ್ ಕೇಳೋಣ ಅಂತ. ಸೊ ಎಷ್ಟು ಗೊತ್ತಿದೆ ಅವಳಿಗೆ ಕನ್ನಡದ ಬಗ್ಗೆ ಅಂತ ನೋಡೋಣ.
ಹಾಂ ಹಾಂ, ನಿಂಗೆ ಗೊತ್ತಾ?
ನಂಗೆ ಗೊತ್ತು.
ಏನ್ ಗೊತ್ತು ನೋಡ್ತೀನಿ.
Okay, first question first question Kannada ರಾಜ್ಯೋತ್ಸವವನ್ನು ಯಾವ ದಿನದಂದು ಆಚರಿಸಲಾಗುತ್ತದೆ?
ಚಿಕ್ಕ ಮಕ್ಕಳಿಗೆ ಹೋಗಿ ಕೇಳಿದ್ರು ಇದನ್ನ ಬಾಯಿ ತೊದಲ್ದೆ ಆನ್ಸರ್ ಮಾಡ್ತಾರೆ.
ಹೋಗ್ಲಿ, ಯಾವತ್ತು ಹೇಳ್ಬಿಡು, ಜೋರಾಗಿ ಕೇಳಿಸ್ತಲ್ಲ.
ನವೆಂಬರ್ ಫಸ್ಟ್, November first.
Yes. And second question,
ಹ್ಞೂ
ಹ್ಮ್ Karnataka ರಾಜ್ಯ ಯಾವ ವರ್ಷದಲ್ಲಿ ಸ್ಥಾಪಿಸಲಾಯಿತು? ಆಪ್ಷನ್ಸ್ ಕೊಡ್ತೀನಿ ಇದಕ್ಕೆ.
ಹಾಂ
Nineteen forty seven, nineteen fifty six, nineteen seventy three, nineteen sixty five.
ಹಾಂ ಹಾಂ ನನ್ನ ಪ್ರಕಾರ ಸಾವಿರದ ಒಂಬೈನೂರ ಐವತ್ತಾರು ಅಂತ ಅನ್ಕೊಂಡಿದ್ದೀನಿ.
Yes, you are right.
ಕರೆಕ್ಟಾ?
Hmm correct. Okay, and ಇವಾಗ ಥರ್ಡ್ ಕ್ವಶನ್ ಕೇಳೋಣ.
ನನ್ನೊಂದು ಕಂಡೀಷನ್, ಐದು ಕ್ವಶನ್ ಮೇಲೆ ಜಾಸ್ತಿ ಕೇಳಂಗಿಲ್ಲ.
ಏನು? ಇಲ್ಲ, ಕೇಳ್ತೀನಿ.
ನಿನ್ನ ಕನ್ನಡ ಅಭಿಮಾನಿನ ನಾನು ತೋರ್ಸೋದು ಬೇಡವಾ ನಿಮಗೆಲ್ಲ? ಕೇಳ್ತೀನಿ.
ಕೇಳು.
ಓಕೆ, ಥರ್ಡ್ ಕ್ವಶನ್, ಕರ್ನಾಟಕ ರಾಜ್ಯದ ಹಳೆಯ ಹೆಸರು ಏನು? ಏನು ಏನು?
Mysuru.
Nice, fine, fantastic, fabulous.
ಇದ್ಯಾವುದೋ scripted ಅಲ್ಲ ಗೈಸ್. ಹಾಂ,
ನೆಕ್ಸ್ಟ್ ಕ್ವಶನ್, ಕರ್ನಾಟಕದ ಜೀವನಾಡಿ ಎಂದು ಕರೆಯಲ್ಪಡುವ ನದಿ ಯಾವುದು?
ಕನ್ನಡ ನಾಡಿನ ಜೀವನದಿ ಕಾವೇರಿ.
ಕಾವೇರಿ.
ಹಾಂ,
ಓ ಕಾವೇರಿ.
ಆಮೇಲೆ
ನೆಕ್ಸ್ಟ್, ಕರ್ನಾಟಕದ ಅತಿ ದೊಡ್ಡ ಜಿಲ್ಲೆ ಯಾವುದು? ಆಪ್ಷನ್ಸ್ ಬೇಕಾ?
ಇಲ್ಲ ಇರು, ಯಾವುದೋ ಇತ್ತಲ್ಲ, ಹೇಳು.
Okay, options: Mysuru, Belagavi, Ballari, Tumakuru.
ಹಾಂ ಹಾಂ, Belagavi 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 Belagavi.
Correct answer Belagavi. ಇವಾಗ ಈ ಕ್ವಶನ್ ಸ್ವಲ್ಪ ಪಕ್ಕಕ್ಕಿಟ್ಟು ಅಡುಗೆ ಮೇಲೆ ಕಾನ್ಸಂಟ್ರೇಟ್ ಮಾಡೋಣ.
Because tomato ಸೀದೋಯ್ತು ಅದಕ್ಕೆ. ಇವಾಗ ಮ್ಯಾರಿನೇಟ್ ಆಗಿರುವಂತಹ ನಮ್ಮ ಮಶ್ರೂಮ್ಸ್ನ ಹಾಕ್ತಾ ಇದ್ದೀನಿ.
ಹ್ಞೂ ಓ ಓ
ಸ್ವಲ್ಪ ಸ್ವಲ್ಪ
ನೀರು ಹಾಕ್ತೀಯಾ?
ಅದು ಮಿಕ್ಸಿಲಿತ್ತು ನೋಡು. ಸೊ ಇವಾಗ ನಮ್ಮ ಮಿಕ್ಸ್ಚರ್ ಹೆಂಗೆ ಕಾಣ್ತಾ ಇದೆ ಅಂತ ನಿಮ್ಗೆ ತೋರಿಸ್ತೀನಿ. ಹಿಂಗೆ ಕಾಣ್ತಾ ಇದೆ. ಅದು ಸ್ವಲ್ಪ ಕುದಿ ಬರಬೇಕು. ಕುದಿ ಬಂದಮೇಲೆ ನಾವು ಅನ್ನ ಅಕ್ಕಿ ಹಾಕೋಣ.
ಹಕ್ಕಿ
ಅಕ್ಕಿ ಅಲ್ಲ, ಅಕ್ಕಿ ಅಕ್ಕಿ ಅಕ್ಕಿ.
ಹಕ್ಕಿ ಹಾರು ಹಕ್ಕಿ.
ಹಾಂ, ಮಿಕ್ಸ್ಚರ್ ಆಗಿದೆ. ಸೊ ಮಾತೆ, ನಿಮ್ಮ ಪ್ರಶ್ನೆಯನ್ನು ನೀವು ಮುಂದುವರಿಸಿ ನೋಡೋಣ.
ಓಕೆ, ಶುರು ಮಾಡುವ ಕ್ವಶನ್ಸ್. ಎಲ್ಲಿದ್ವಿ ಎಲ್ಲಿದ್ವಿ ಎಲ್ಲಿ ಹಾಂ ಎಲ್ಲಿದ್ವಿ ಹ್ಞೂ ಕರ್ನಾಟಕದ ಅತ್ಯುನ್ನತ ಶಿಖರ ಯಾವುದು?
ಸಹ್ಯಾದ್ರಿ.
ಹಾ,
ಏ ಶಿಖರ ಯಾವುದೇ ಅದ್ರ ಸಹ್ಯಾದ್ರಿ ರೇಂಜಸ್ ಅಲ್ಲ, ಶಿಖರ ಕೊಡು ನೋಡೋಣ.
ಆಪ್ಷನ್ಸ್ ಬೇಕಾ? ನಂದಿ ಬೆಟ್ಟ, ಮುಳ್ಳಯ್ಯನಗಿರಿ, ಚಾಮುಂಡಿ ಬೆಟ್ಟ, Kodachadri.
ಹಾಂ, Mullayanagiri ಅನ್ಸುತ್ತೆ.
Yes, you are right. ಹಾಂ, ನೆಕ್ಸ್ಟ್ ಕ್ವಶನ್,
ಹ್ಞೂ,
ಕರ್ನಾಟಕದ ಪಶ್ಚಿಮ ಭಾಗದಲ್ಲಿ ಯಾವ ಸಮುದ್ರವಿದೆ? ಇದಕ್ಕೆ ನಾನು ಆಪ್ಷನ್ಸ್ ಕೊಡಲ್ಲ ಗೈಸ್, ಇವಳು ಹೇಳ್ದಂಗೆ ಎರಡನೇ ಕ್ಲಾಸ್ ಮಕ್ಕಳು ಕೂಡ ಆನ್ಸರ್ ಮಾಡ್ತಾರೆ.
ಯಾವ ಸಮುದ್ರವಿದೆ?
ಎಸ್,
ಅಟ್ಲಾಂಟಿಕ್. ಯಾವುದೇ ಅಟ್ಲಾಂಟಿಕ್ ಪೆಸಿಫಿಕ್ ಯಾವುದು?
ಯಾವ್ದು ಹೇಳು?
ಆನ್ಸರ್ ಬಂದು ಅರೇಬಿಯನ್ ಸಮುದ್ರ, ಅರಬ್ಬಿ ಸಮುದ್ರ. ಓಕೆ, ನೆಕ್ಸ್ಟ್ ಕ್ವಶನ್. ಜಯ ಭಾರತ ಜನನಿಯ ತನುಜಾತೆ ರಾಜ್ಯ ಗೀತೆಯನ್ನು ಯಾರು ರಚಿಸಿದರು?
ಕುವೆಂಪು.
Nice, correct.
ಹ್ಞೂ
ಕರ್ನಾಟಕದ ರಾಜ್ಯೋತ್ಸವ ರಾಜ್ಯೋತ್ಸವ ಹಬ್ಬ ಯಾವುದು?
ಹಬ್ಬ
ಅದ್ರ ಹೆಸರು ಅದು.
ಇರು, ದಸರಾ ಹಬ್ಬ.
ಹ್ಮ್
ಹ್ಞೂ
ಕರ್ನಾಟಕದ ಸಾಂಸ್ಕೃತಿಕ ರಾಜಧಾನಿ ಯಾವುದು?
ಸಾಂಸ್ಕೃತಿಕ ರಾಜಧಾನಿ Mysuru.
Yes, you are right. Next question. ಕರ್ನಾಟಕದ ಜನಪದ ನೃತ್ಯ ಯಾವುದು? ಇದಕ್ಕೆ ನಾನು ಆಪ್ಷನ್ಸ್ ಹೇಳಲ್ಲ.
ಯಕ್ಷಗಾನ. ಯಕ್ಷಗಾನ.
ಎಸ್, ಆನ್ಸರ್ ಬಂದು ಯಕ್ಷಗಾನ. ಕರ್ನಾಟಕದ ಸರ್ಕಾರಿ ಚಿಹ್ನೆಯು ಯಾವುದು? ಹಾಂ ಹಾಂ ಹಾಂ
ಗಂಡಬೇರುಂಡ.
ನಿನ್ನ
ಆನ್ಸರ್ ಹೇಳಿದ್ರು ಬೈತಾಳೆ ಗೈಸ್.
ಆ ಇದು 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 ಚೆನ್ನಾಗಿರೋದು. ಕರ್ನಾಟಕದ ಮೊದಲ ಮುಖ್ಯಮಂತ್ರಿ ಯಾರು? ಇದು ನಂಗೆ ಗೊತ್ತಿತ್ತು ಗೈಸ್.
ಕೆಂಗಲ್ ಹನುಮಂತಯ್ಯ.
ಹಾ, ಹೋಗ್ಲಿ, ಕೆಂಗಲ್ ಹನುಮಂತಯ್ಯ ಏನ್ ಮಾಡ್ದ ಹೇಳು?
ಇರು ಇರು, ಇದು ವಿಧಾನಸೌಧ ಕಟ್ದ.
ಮತ್ತೆ ಅವನ ಹೆಂಗ್ ಆಗ್ಬಿಡ್ತಾನೆ ಮುಖ್ಯಮಂತ್ರಿ ನಿಂಗೆ? ಅವನು ಅನ್ಬಾರ್ದು, ಸಾರಿ, ಅವ್ರ ಹೆಂಗಾಗ್ತಾರೆ?
ಆಪ್ಷನ್ಸ್ ಕೊಡು.
ಓಕೆ, ಆಪ್ಷನ್ಸ್ ಬಂದು ದೇವರಾಜ ಅರಸ್.
ಹಾ, ಅವರೇ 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 ಡಿ ದೇವರಾಜ್ ಅಲ್ಲನಾ? ಗೊತ್ತಿಲ್ಲ.
ಆನ್ಸರ್ ಬಂದು
ಇಲ್ಲ ಇಲ್ಲ, ಆಪ್ಷನ್ಸ್ ಹೇಳು ಫಸ್ಟ್, ನೀ ಕಂಪ್ಲೀಟೇ ಮಾಡಿಲ್ಲ.
ನಾನು ನೀನು ಹೇಳ್ದಂಗೆ ಹೇಳ್ದಂಗೆಲ್ಲ.
Rules break, rules break.
Okay, Devaraj Urs, S Nijalingappa, K Chengala Rayareddy, B D Jatti.
ಇದು ಸೆಕೆಂಡ್ ಆಪ್ಷನ್, ಆಪ್ಷನ್ ಟು.
ಏನು?
ಇನ್ನೊಂದ್ಸಲ ಹೇಳು ಆಪ್ಷನ್ ಟು ಹೆಸರೇನು?
ಎಸ್ ನಿಜಲಿಂಗಪ್ಪ.
ಅವರೇ ಅನ್ಸುತ್ತೆ.
ಅವರಲ್ಲ ಗೈಸ್, ಇವಳು ಆಪ್ಷನ್ಸ್ ಕೇಳಿದ್ರು ತಪ್ಪು ಹೇಳ್ತಾವಳು.
ಯಾರು? ಬಿ ಡಿ ಜಟ್ ಜಟ್ಟಿ.
ಕೆ ಚಂಗಲರಾಯರೆಡ್ಡಿ.
ಹಾಂ, ಹೌದೇನೆ?
ಹೌದು.
ನಂಗೆ ಗೊತ್ತಿಲ್ಲ, ಅವ್ರ ಹೆಸರೇ ಕೇಳಿರ್ಲಿಲ್ಲ ನಾನು, ಅದಕ್ಕೆ ಗೊತ್ತಿಲ್ಲ.
ಓಕೆ,
ನಮ್ದೊಂದು ಕುದಿ ಬರ್ತಾ ಇದೆ ಕಣೇ,
ನೈಸ್. ಆಹಾ, ಗಮ್ ಅಂತ ಇದೆ.
ತಗೋ ಟೇಸ್ಟ್ ಮಾಡಿ ನೋಡ್ತಾಳೆ ಗೈಸ್. ಉಪ್ಪು ಖಾರ
ಸ್ವಲ್ಪ ಉರ್ಸ್ಬಿಟ್ಟು ಆರಿಸ್ಬಿಟ್ಟು ಕೊಡೆ.
ಹಿರೇ
ತಾಕ್ಸ್ಬೇಡ,
ನೀರು
ಸುಟ್ಟತ್ತೆ. ಏನೋ ಸಾಕು.
ಉಪ್ಪು ಹಾಕ್ಬೇಕಾ?
ಏನೋ ಗೊತ್ತಿಲ್ಲ ತಿನ್ನು. ಈ ಏನೇ ಮೀನ್ ಸಾರಿದ್ದಂಗೈತೆ.
ಹಾಂ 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 ಚೂರು ಉಪ್ಪು ಹಾಕಬೇಕು.
ಇದು ಎತ್ತಿಕ್ಬಿಡ್ಲಾ? ಅಲ್ಲಿದೆ.
ಖಾರ ಎಲ್ಲ ಸರಿ ಇದಲ್ಲ?
ಹ್ಞೂ, ಸ್ವಲ್ಪ ಹಾಕಿ, ಆಮೇಲೆ ಹಾಕುವೆ.
ಅಕ್ಕಿಗೂ ಹಾಕ್ಬೇಕಾ?
ಹ್ಞೂ, ಕುದಿ ಬರ್ತಾ ಇದೆ.
ಮತ್ತು ನಮ್ಮ ಮಶ್ರೂಮ್ ಸೈಜು ಶ್ರಿಂಕ್ ಆಗಿದೆ. ಇವಾಗ ಗೊತ್ತಾಗುತ್ತೆ ನಮಗೆ ಅದು ಬೆಂದಿದೆ, ನೆಕ್ಸ್ಟ್ ಪ್ರೋಸೆಸ್ ಸ್ಟಾರ್ಟ್ ಮಾಡ್ಬೋದು ಅಂತ.
ಎಸ್.
ಸೊ ನಾವು ಸೊ ಅವಾಗಲೇ ನೆನೆಸಿಟ್ಟಿರೋ ಅಕ್ಕಿ ಇತ್ತಲ್ಲ, ಅದನ್ನು ಹಾಕ್ತಾ ಇದ್ದೀನಿ.
ಹ್ಞೂ ಹ್ಞೂ
ಮಾಡಿದ್ಯಾ? ಸೊ ನಾವಿವಾಗ ಅಕ್ಕಿ ಮಿಕ್ಸ್ ಮಾಡಿದ್ವಿ, ಇನ್ನೂ ನೀರು ಹಾಕಿಲ್ಲ ಅದು ಅಕ್ಕಿಗೆ. ಸ್ವಲ್ಪ ಮಿಕ್ಸ್ ಆಗಲಿ ಒಂದು ಎರಡು ನಿಮಿಷ, ಮಸಾಲೆ ಜೊತೆ ಅದನ್ನು ಹಿಡ್ಕೊಳ್ಳಿ ಅಂತ ಹೇಳಿ ಹಾಗೆ ಬಿಟ್ಟಿದ್ದೀವಿ. ಆಮೇಲೆ ನೀರು ಹಾಕ್ತೀವಿ. ಎಸ್, ಸೊ ಇದು ಅಕ್ಕಿ ಜೊತೆ ಚೆನ್ನಾಗಿ ಬೇಯ್ತಾ ಇದೆ. ನಾನು ಎರಡು ನಿಮಿಷ ಬಿಟ್ಟು ನೀರು ಹಾಕ್ಬಿಡ್ತೀನಿ.
ಉಪ್ಪು ಹಾಕಿದ್ಯಾ?
ಹ್ಞೂ
ನಂಗೆ ಅನ್ನ ಬೇರೆ ಅಲ್ಲ.
ಸೊ ನಾವಿವಾಗ ಅನ್ನಕ್ಕೆ ಸ್ವಲ್ಪ ಹಿಡ್ದಿದೆ ಮಸಾಲೆ, ನೀರು ಹಾಕ್ತಾ ಇದ್ದೀವಿ.
ಹಾಕ್ಲಾ?
ಹ್ಞೂ
ನೋಡಿ ಎಷ್ಟು ಬೇಕು ಬೇಡ.
ಹಾಕು ಫುಲ್ಲು ಫುಲ್ ಹಾಕು, ಫುಲ್ ಹಾಕಿ.
ಫುಲ್ಲು ಏ
ಓಕೆ,
ಉಪ್ಪು ದಪ್ಪ ಉಪ್ಪು. ಓಕೆ, ದಪ್ಪ ಉಪ್ಪು.
ನೀರು ಹಾಕಿದ್ದೀವಿ, ಬರ್ತೀವಿ.
ಹ್ಞೂ, ಉಪ್ಪಕ್ಕೆ
ಉಪ್ಪು ಹಾಕೋಣ ಗೈಸ್.
ಈಗ ಉಪ್ಪಿರೋದು ಇವಳ ಕೈಯಲ್ಲಿ. ಖಾಲಿ ಏನೇ ಹಾಕಿ, ಇನ್ನು ಸ್ವಲ್ಪ ಬೇಕನ್ಸುತ್ತೆ.
ಆಮೇಲೆ ಬೇಕಾದರೆ ಒಬ್ರು
ಹ್ಞೂ, ಬೆಸ್ಟು ಬಿಡು, ಬೇಡ.
ಹಾಕ್ಬಿಟ್ಟಿದ್ದೀನಿ ಗೈಸ್.
ಹೂ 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 ಹೂ. Nice nice. Next question start ಮಾಡೋಣ. ಕರ್ನಾಟಕದ ಅತಿ ಚಿಕ್ಕ ಜಿಲ್ಲೆ ಯಾವುದು?
ಇರು, ಮೈಸೂರು.
ಮೈಸೂರು ಚಿಕ್ಕದು. ವೇಸ್ಟ್ ವೇಸ್ಟ್ ಇವಳು ವೇಸ್ಟು.
ಆಪ್ಷನ್ ಕೊಡು, ಆಪ್ಷನ್ ಕೊಡು, ಆಪ್ಷನ್ ಕೊಡು.
ಬೆಂಗಳೂರು ನಗರ, ಕೊಡಗು, ಧಾರವಾಡ, ಉಡುಪಿ.
ಕರೆಕ್ಟ್, ಬೆಂಗಳೂರು.
ಎಸ್.
ಹಾಂ, ಕರ್ನಾಟಕದ ಅತಿ ಹೆಚ್ಚು ಕಾಫಿ ಬೆಳೆಯುವ ಜಿಲ್ಲೆ ಯಾವುದು? ಆಪ್ಷನ್ಸ್ ಬೇಕಾ?
ಅದೇ ಹಾಂ, Malnad side.
Options: Kodagu, Chikkamagaluru, Shivamogga, Hassan.
ಹಾಂ, Chikkamagaluru. Chikkamagaluru.
Yes, right. But ಆದರೂ ಶಬಾಷ್, ಆಲ್ಮೋಸ್ಟ್ ಎಲ್ಲ ಕ್ವಶನ್ಸ್ಗೆ ಆನ್ಸರ್ ಮಾಡಿದ್ದಾಳೆ.
ಎಲ್ಲೋ ಒಂದೆರಡು ತಪ್ಪು ಮಾಡಿದ್ದೀನಿ.
Very good. Okay,
ಇವಾಗ ಟೆಸ್ಟ್ ಮಾಡಿಬಿಡೆ ಉಪ್ಪು ತೊಳೆ.
ಸೊ ನೀನು ಫಸ್ಟ್ ಇಟ್ಕೋ, ಆಮೇಲೆ ನಾನು ಕೊಡ್ತೀನಿ. ಹೌದಾ? ಇರು, ಅಯ್ಯ ಇರ್ಬೇಡ ನಾನು.
ಬಿಸಿಲೇ ಇರೋದ
ಹ್ಞೂ, ಸಾಕು. ಸಾಕಾ ಬೇಕಾ?
ಸಾಕು. ಆಮೇಲೆ ಬೇಕಾ?
ಲೈಟಾಗಿ ಹಾಕ್ತೀಯಾ? ಸುಮ್ಮನೆ ಹಿಂಗೆ.
Here I come.
ಏ ಓಪನ. ಹ್ಞೂ,
ಅಕ್ಕ ಹಾಕ್ತಾ ಇದ್ದಾಳೆ ಉಪ್ಪು, ಜಾಸ್ತಿ ಆದರೆ ನನಗೆ ಗೊತ್ತಿಲ್ಲ.
ಸ್ಟೈಲ್.
ಸೊ ಗೈಸ್, ನಮ್ಮ ಬಿರಿಯಾನಿ ಆಗಿದೆ.
ರೆಡಿ ಆಗಿದೆ. ಫುಲ್ಲು ಏನಾಗಿದೆ, ಬಿಡಿ ಬಿಡಿ ಆಗಿದೆ. ಬನ್ನಿ ಸರ್ವ್ ಮಾಡಿಕೊಂಡು ಟೇಸ್ಟ್ ನೋಡೋಣ.
ಓ
ಓಕೆ,
ಸೊ ಗೈಸ್, ನಮ್ಮ ಬಿರಿಯಾನಿ ರೆಡಿಯಾಗಿದೆ.
ಸೊ
ಸರ್ವಿಂಗು ಹಾಕ್ಕೊಂಡಿದ್ದೀವಿ. ಟೇಸ್ಟ್ ಮಾಡಿ ನೋಡೋಣ ಹೆಂಗಿದೆ ಅಂತ.
ಹಾಂ, eat you eat.
ಮಾಡು, you eat. ಹ್ಞೂ,
ಹಂಗಿದೆ.
ಚೆನ್ನಾಗಿದೆ.
ಹ್ಞೂ,
ಚೆನ್ನಾಗಿದೆ
ನಿಜವಾಗ್ಲೂ ಚೆನ್ನಾಗಿದೆ, ನಂಗೆ ಇಷ್ಟ ಆಯ್ತು. ನೈಸ್. ಬರೀ ಬಿರಿಯಾನಿ ತಿನ್ ಅಲ್ಲ, ಬರೀ ಮಶ್ರೂಮ್ ಬಿರಿಯಾನಿ ತಿಂತೇನೆ. ನೈಸ್,
ಚೆನ್ನಾಗಿದೆ ಗೈಸ್. ನಮ್ಮ ಪ್ರಯತ್ನ ಏನಾಗಿದೆ?
ಸಫಲವಾಗಿದೆ
<laughs> ಬಾಯ್, ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ.
ಬ್ಲಾಗಲ್ಲಿ.
ಬಾಯ್ ಬಾಯ್, ಟಾಟಾ.
ಟಾಟಾ.